ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜಗತ್ತಿನ ನಿಗೂಢತೆಗಳ ಬಗ್ಗೆ ಎಷ್ಟು ಹೇಳಿದರೂ ಸಹ ಕಡಿಮೆಯೇ. ಇಂತಹ ವಿಚಿತ್ರ ಸಂಗತಿಗಳು ಈ ವಿಶ್ವದಲ್ಲಿ ಲೆಕ್ಕವಿಲ್ಲದಷ್ಟಿವೆ. ಇವತ್ತಿನ ಈ ವಿಡಿಯೋದಲ್ಲಿ ಅಂತಹ ಹತ್ತು ನಿಗೂಢತೆಗಳ ಬಗ್ಗೆ ತಿಳಿಯೋಣ ಬನ್ನಿ. Number one, Jack the Ripper ಬಗ್ಗೆ ಹೇಳಬೇಕು. ಲಂಡನ್ನ ಈ ಕುಖ್ಯಾತ ಹಂತಕನ ಬಗ್ಗೆಯೇ ನಾವು ಕೆಲ ವರ್ಷಗಳ ಹಿಂದೆ ಪ್ರತ್ಯೇಕ ಒಂದು ವಿಡಿಯೋ ಮಾಡಿದ್ದೆವು. ಸಾವಿರದ ಎಂಟುನೂರ ಎಂಬತ್ತ ಎಂಟರ ಇಸವಿಯಲ್ಲಿ ಲಂಡನ್ನ ವೈಟ್ ಚಾಪೆಲ್ ನಗರದಲ್ಲಿ ಐದು ಜನ ವೇಶ್ಯೆಯರ ಬರ್ಬರ ಹತ್ಯೆ ನಡೆಯುತ್ತದೆ. ಈ ಐದು ಹತ್ಯೆಗಳು ಸಹ ಒಬ್ಬನೇ ವ್ಯಕ್ತಿಯ ಕಡೆಗೆ ಬೊಟ್ಟು ಮಾಡುತ್ತವೆ. ಅವನೇ ಜಾಕ್ the ripper. ಆರಂಭದಲ್ಲಿ ಈ ಹತ್ಯೆಗಳ ಬಗ್ಗೆ ಅಲ್ಲಿಯ ಪೊಲೀಸರು ತನಿಖೆ ಮಾಡಿದಾಗ ಅವರಿಗೆ ಈ ಬಗ್ಗೆ ಸಣ್ಣ ಸುಳಿವು ಸಹ ಸಿಗೋದಿಲ್ಲ. ಇದು ತನಿಖಾ ಹಂತದಲ್ಲಿರುವಾಗಲೇ ಪೊಲೀಸರಿಗೆ ಅನಾಮಿಕ ಪತ್ರವೊಂದು ಬರುತ್ತದೆ. ಅದರ ಕೆಳಗೆ ಜಾಕ್ the ripper ಎಂಬ ಹೆಸರು ನಮೂದಾಗಿತ್ತು. ಆ ಹಂತಕನೇ ಈ ಪತ್ರ ಬರೆದು ಪೊಲೀಸರಿಗೆ ರವಾನಿಸಿದ್ದ. ಅವನು ತನ್ನ ಹೆಸರನ್ನ ಜಾಕ್ the ripper ಎಂದು ಬರೆದುಕೊಂಡಿದ್ದ. ಇದೇ ಅವನ ನಿಜವಾದ ಹೆಸರ. ಇವನು ಯಾರು, ಎಲ್ಲಿಯವನು, ಈ ಹತ್ಯೆಗಳನ್ನ ಈತ ಯಾಕೆ ಮಾಡಿದ, ಈ ಯಾವುದೇ ವಿಷಯಗಳೂ ಸಹ ಅವರಿಗೆ ಗೊತ್ತಾಗ್ಲಿಲ್ಲ. ಮುಂದೆ ಇದೇ ನಗರದ ಸುತ್ತ ಇಂಥದ್ದೇ ಇನ್ನೊಂದಿಷ್ಟು ಕೊಲೆಗಳು ನಡೆಯುತ್ತವೆ. ಹಾಗೆ ಕೊಲೆಯಾದವರೆಲ್ಲ ಆ ನಗರದ ಸ್ತ್ರೀಯರು ಹಾಗೂ ವೇಶ್ಯೆಯರೇ. ಇಂದಿಗೆ ಈ ಹತ್ಯೆಗಳ ಸರಣಿ ನಡೆದು ನೂರ ಮೂವತ್ತ ಆರು ವರ್ಷಗಳೇ ಆಗಿ ಹೋಗಿದ್ದರೂ ಇಂದಿಗೂ ಸಹ ಈ ಹತ್ಯೆಗಳ ಹಿಂದಿದ್ದ ಆ ಜಾಕ್ ಎಂಬ ನಿಗೂಢ ವ್ಯಕ್ತಿ ಯಾರಿಗೂ ಸಿಗ್ಲೇ ಇಲ್ಲ. ಇವನು ಅದೇ ನಗರದ ಸರ್ಜನ್ ಇರಬಹುದೆಂದು ಹಾಗೂ ಇವನು ನಗರ ಸಂಚಾರ ಮಾಡುವ ಯಾತ್ರಿಕನಿರಬಹುದೆಂದು ಅಂದಾಜಿಸಲಾಗಿದೆಯಾದರೂ ಈ ಬಗ್ಗೆ ಯಾವುದೇ ಸ್ಪಷ್ಟತೆ ಇದುವರೆಗೂ ಸಹ ಸಿಕ್ಕಿಲ್ಲ. ಎರಡನೆಯದ್ದು ಶೌರ್ಡ್ ಆಫ್ ಟ್ಯೂರಿನ್. ಇದು ಸದ್ಯಕ್ಕೆ ಇಟಲಿಯ ಟ್ಯೂರಿನ್ ಎಂಬ ನಗರದಲ್ಲಿರುವ ಸೇಂಟ್ ಜಾನ್ ಚರ್ಚ್ನಲ್ಲಿದೆ. ಈ ವಸ್ತುವು ಇದುವರೆಗೂ ಸಹ ಯುರೋಪ್ನ ತಜ್ಞರ ವಲಯದಲ್ಲೇ ಅತಿ ಹೆಚ್ಚು ಸಂಶೋಧನೆ ಹಾಗೂ ಅಧ್ಯಯನಕ್ಕೊಳಗಾದ ವಸ್ತು. ಈ ಬಿಳಿ ವರ್ಣದ ಪುರಾತನ ಬಟ್ಟೆಯ ಮೇಲೆ ಒಬ್ಬ ವ್ಯಕ್ತಿಯ ದೇಹದ ಗುರುತು ಹಾಗೆಯೇ ಅಚ್ಚೊತ್ತಿದೆ. ಇದು ಯೇಸು ಕ್ರಿಸ್ತನ ಬಿಂಬ ಎಂದು ನಂಬಲಾಗಿದೆ. ಯೇಸುವನ್ನ ಸಾವಿರಾರು ವರ್ಷಗಳ ಕೆಳಗೆ ರೋಮ್ನಲ್ಲಿ ಶಿಲುಬೆಗೇರಿಸಿ ಕೊಂದಾಗ ಅವನ ದೇಹವನ್ನ ಇದರಲ್ಲಿಯೇ ಇರಿಸಿ ಸಾಗಿಸಲಾಗಿತ್ತೆಂದು, ಆಗ ಅವನ ದೇಹದ ಗುರುತು ಇದರ ಮೇಲೆ ಮೂಡಿತ್ತೆಂದು ಅನೇಕರ ನಂಬಿಕೆ. ಆದರೆ ಅನೇಕ ಪರೀಕ್ಷಾ ವರದಿಗಳು ಈ ಬಟ್ಟೆಯು ಕ್ರಿಸ್ತಶಕ ಹನ್ನೆರಡರಿಂದ ಹದಿಮೂರನೇ ಶತಮಾನಗಳ ನಡುವಿನದ್ದು ಎಂದು ಹೇಳಿವೆ. ಆದರೆ ಜೀಸಸ್ ಶಿಲುಬೆಗೇರಿದ್ದು ಸಾವಿರಾರು ವರ್ಷಗಳ ಹಿಂದೆ. ಹಾಗಾದರೆ ಈ ವಸ್ತ್ರ ಅದು ಹೇಗೆ ಯೇಸುವಿನ ಕಾಲದ್ದೆಂದು ಹೇಳಲು ಸಾಧ್ಯ? ಇಟಾಲಿಯನ್ ವೈದ್ಯನೊಬ್ಬನ ಪ್ರಕಾರ ಈ ವಸ್ತ್ರವನ್ನ ಯೇಸುವಿನ ಕಾಲದ್ದೆಂದು ಹೇಳಲು ಬರೋದಿಲ್ಲ. ಇದರ ಮೇಲೆ ಮೂಡಿದ ವ್ಯಕ್ತಿಯ ಚಹರೆಯನ್ನ ಬೇರೆ ಯಾರು ಬೇಕೆಂದೇ ಸೃಷ್ಟಿಸಿರಬೇಕೆಂದು ಅಭಿಪ್ರಾಯಪಟ್ಟಿದ್ದರು. ಸತ್ಯಾಸತ್ಯತೆ ಏನೇ ಇರಲಿ, ಈ ಬಟ್ಟೆ ಕಳೆದ ಅನೇಕ ಶತಮಾನಗಳಿಂದ ನಿಗೂಢವಾಗಿ ಉಳಿದಿರೋದು ವಾಸ್ತವ.
ಮೂರನೆಯದ್ದು ಯು ಎಫ್ ಒಗಳ ಬಗ್ಗೆ. ಇವುಗಳ ಬಗ್ಗೆ ಮಾನವನಿಗೆ ಮೊದಲಿನಿಂದಲೂ ಕೂಡ ಆಸಕ್ತಿ ಇದೆ. ಇವು ಇತ್ತೀಚಿನ ಕಲ್ಪನೆಗಳಿರಬಹುದು ಎಂದು ನೀವು ಭಾವಿಸಬಹುದು. ಆದರೆ ಇಂತಹ ವಿಷಯಗಳ ಕಲ್ಪನೆ ಹೊಸದೇನಲ್ಲ. ಹದಿನೈದನೇ ಶತಮಾನದ ಯುರೋಪ್ನ ಪೇಂಟಿಂಗ್ ಒಂದರಲ್ಲಿಯೂ ಸಹ ಯು ಎಫ್ ಒದ ಒಂದು ಚಿತ್ರವಿದೆ. ಅಂದರೆ ನಮ್ಮ ಪೂರ್ವಜರಿಗೂ ಸಹ ಇವುಗಳ ಬಗ್ಗೆ ತಿಳಿದಿತ್ತು. ಯುರೋಪ್ನ ಅಂದಿನ ಮುಖ್ಯ ಚಿತ್ರಕಾರನಾಗಿದ್ದ ಡೊಮಿನಿಕೋ ಗಿರ್ಲ್ಯಾಂಡಾಯೋ ಎಂಬಾತ ಹದಿನೈದನೇ ಶತಮಾನದಲ್ಲಿ ಒಂದು ಚಿತ್ರ ಬರೆದಿದ್ದ. ಅದರ ಹೆಸರು ಮೆಡೊನ್ನಾ ವಿತ್ ಸೇಂಟ್ ಜೋವ್ಯಾನಿನ್ಯೋನೋ. ಅದರಲ್ಲಿ ಆಗಸದಲ್ಲಿ ತೇಲುವ ಒಂದು ಯು ಎಫ್ ಒದ ಚಿತ್ರವೂ ಸಹ ಇದೆ. ಅದರ ಕೆಳಗೆ ವ್ಯಕ್ತಿಯೊಬ್ಬ ನಿಂತು ತನ್ನ ಕೈಗಳೆರಡನ್ನ ಸಹ ತಲೆ ಮೇಲಿರಿಸಿ ಅದರ ಕಡೆ ಅಚ್ಚರಿಯಿಂದ ನೋಡುತ್ತಿರುವ ದೃಶ್ಯವೂ ಸಹ ಇದೆ. ಇದು ಯು ಎಫ್ ಒ ಅಲ್ಲ, ಯಾವುದೋ ದೇವದೂತನ ಚಿತ್ರವಿರಬಹುದೆಂದು ಕೆಲವರು ಹೇಳ್ತಾರೆ. ಆದರೆ ಅದು ವ್ಯಕ್ತಿಯ ಹಾಗೆ ಕಾಣಿಸೋದಿಲ್ಲ, ಪ್ರಭೆ ಸೂಸುತ್ತಾ ಚಲಿಸುತ್ತಿರುವ ಯಂತ್ರದ ಹಾಗೆಯೇ ಕಾಣುತ್ತದೆ. ಅಂದ್ರೆ ಈ ಚಿತ್ರಕಾರನಿಗೆ ವೈಯಕ್ತಿಕವಾಗಿ ಇವುಗಳ ಬಗ್ಗೆ ತಿಳಿದಿರಬಹುದು, ಅದನ್ನೇ ಆತ ತನ್ನ ಪೇಂಟಿಂಗ್ನಲ್ಲೂ ಸಹ ಸೇರಿಸಿರಬಹುದು. ಒಟ್ನಲ್ಲಿ ಈ ಚಿತ್ರದ ರಹಸ್ಯ ಇಂದಿಗೂ ಸಹ ರಹಸ್ಯವಾಗಿಯೇ ಉಳಿದಿದೆ. ನಾಲ್ಕನೆಯದ್ದು ಅಮೆರಿಕನ್ ಮಾಜಿ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿ ಅವರ ಹತ್ಯೆಯ ಬಗ್ಗೆ ಹೇಳಬೇಕು. ಇವರು ಅಮೆರಿಕದ ಮೂವತ್ತ ಐದನೇ ಅಧ್ಯಕ್ಷರಾಗಿದ್ದರು ಹಾಗೂ ಇವರು ಅತಿ ಹೆಚ್ಚು ಜನಪ್ರಿಯ ನಾಯಕ ಕೂಡ ಹೌದು. ಇವರನ್ನ ಸಾವಿರದ ಒಂಬೈನೂರ ಅರವತ್ತ ಮೂರರ ನವೆಂಬರ್ ಇಪ್ಪತ್ತ ಎರಡರಂದು ಸಾರ್ವಜನಿಕವಾಗಿ ಹಾಡ ಹಗಲೇ ಎಲ್ಲರ ಸಮ್ಮುಖದಲ್ಲೇ ಶೂಟ್ ಮಾಡಿ ಕೊಲ್ಲಲಾಯಿತು. ಮರುದಿನ ಲೀ ಹಾರ್ವೆ ಆಸ್ವಲ್ಡ್ ಎಂಬಾತನನ್ನ ಹಿಡಿದು ಬಂಧಿಸಿ ಇವನೇ ಅಧ್ಯಕ್ಷರ ಹಂತಕ ಎಂದು ಪೊಲೀಸ್ ವಶಕ್ಕೆ ಪಡೆದರು. ಈತ ಪೊಲೀಸರ ವಶಕ್ಕೆ ಸಿಕ್ಕ ಮರುದಿನವೇ ಅಂದ್ರೆ ಇಪ್ಪತ್ತ ನಾಲ್ಕರ ನವೆಂಬರ್ನಂದು ಪೊಲೀಸರ ಅಧೀನದಲ್ಲಿದ್ದಾಗಲೇ ಇವನನ್ನ ಜಾಕ್ ರೂಬಿ ಎಂಬಾತ ಕೋಪದಿಂದ ಶೂಟ್ ಮಾಡಿ ಕೊಂದು ಹಾಕುತ್ತಾನೆ. ನಂತರ ಜಾಕ್ ರೂಬಿಯನ್ನ ಹಿಡಿದು ಜೈಲಿಗೆ ಹಾಕ್ತಾರೆ. ಲೀ ಹಾರ್ವರ್ಡ್ನ ಹತ್ಯೆ ಅಧ್ಯಕ್ಷರ ಹತ್ಯೆ ನಡೆದ ಎರಡೇ ದಿನಕ್ಕೆ ಸಂಭವಿಸಿತ್ತು. ಆ ಕಾಲಕ್ಕೆ ಅಧ್ಯಕ್ಷರ ಹತ್ಯೆ ಇಡೀ ಅಮೆರಿಕದಾದ್ಯಂತ ತೀವ್ರ ಚರ್ಚೆ ಹಾಗೂ ಸೆನ್ಸೇಷನ್ ಸೃಷ್ಟಿಸಿತ್ತು. ಮುಂದೆ ಅಧ್ಯಕ್ಷರ ಸಾವು ಅನೇಕ ಊಹೆ ಹಾಗೂ ಅನುಮಾನಗಳಿಗೆ ದಾರಿ ಮಾಡಿತು. ಅಧ್ಯಕ್ಷರ ನಿಜವಾದ ಹಂತಕ ಬಹುಶಃ ಲೀ ಹಾರ್ವರ್ಡ್ ಅಲ್ಲವೆಂದು, ಬೇರೆ ಯಾರೋ ಈ ಕೆಲಸ ಮಾಡಿದರೆಂದು ಗುಸುಗುಸು ಶುರುವಾಯಿತು. ಅಧ್ಯಕ್ಷರ ಸಾವು ಅನೇಕರ ಸಮ್ಮುಖದಲ್ಲಿ ಬೆಳಗಿನ ಹೊತ್ತೇ ನಡೆದಿತ್ತು. ಅದರ ಫುಟೇಜ್ ಸಹ ಇದೆ. ಅವುಗಳನ್ನ ಅಲ್ಲಿಯ ಅಧಿಕಾರಿಗಳು ಅಮೂಲಾರ್ಘವಾಗಿ ಚೆಕ್ ಮಾಡಿದಾಗ ಅದರಲ್ಲಿ ಒಬ್ಬ ಮಹಿಳೆಯು ಕಂಡುಬರುತ್ತಾಳೆ. ಒಂದು ದೃಶ್ಯದಲ್ಲಿ ಆಕೆ ಅಧ್ಯಕ್ಷರ ಕಡೆ ಕ್ಯಾಮೆರಾ ತರಹದ ವಸ್ತು ಹಿಡಿದು ನಿಂತ ಚಿತ್ರವಿದೆ. ಈಕೆ ಮತ್ತು ಒಂದು ಚಿತ್ರದಲ್ಲಿ ಸನ್ಗ್ಲಾಸ್ ಧರಿಸಿ ನಿಂತಿರುವ ಹಾಗೂ ನಡೆದು ಬರುತ್ತಿರುವ ದೃಶ್ಯಗಳಿವೆ. ಈಕೆ ಯಾರಿರಬಹುದೆಂದು ಸಂದೇಹಿಸಿ ಆಕೆಯನ್ನ ಮುಂದೆ ಎಷ್ಟು ಹುಡುಕಿದ್ರೂ ಸಹ ಆಕೆ ಪತ್ತೆ ಆಗಲೇ ಇಲ್ಲ.
ಈಕೆಯೇ ಅಧ್ಯಕ್ಷರನ್ನ ಕೊಂದಿರಬಹುದೆಂಬ ಶಂಕೆ ಅಧಿಕಾರಿಗಳಲ್ಲಿ ಶುರುವಾಯಿತು. ಹತ್ಯೆ ನಡೆದ ನಂತರ ಚಿತ್ರಗಳಲ್ಲೂ ಸಹ ಈಕೆ ಕೆಲವು ಕಡೆ ಸೆರೆಯಾಗಿದ್ದಾಳೆ. ಆಗ ಈಕೆಯ ವರ್ತನೆ ಉಳಿದವರಿಗಿಂತಲೂ ಭಿನ್ನವಾಗಿದೆ. ಎಲ್ಲರೂ ಗಾಬರಿಯಿಂದ ಜೀವ ರಕ್ಷಿಸಿಕೊಳ್ಳಲು ಓಡ್ತಾ ಇದ್ರೆ ಈಕೆ ಮಾತ್ರ ಒಂದೇ ಕಡೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾಳೆ. ಈಕೆಯನ್ನ ಬಬುಕ್ಷಾ ಲೇಡಿ ಎಂದು ಮಾಧ್ಯಮಗಳು ಕರೆದವು. ಈಕೆಯ ಕೈಯಲ್ಲಿ ಕ್ಯಾಮ್ರಾ ತರಹ ಇದ್ದ ವಸ್ತುವೇ ಗನ್ನಿರಬಹುದೆಂದು, ಅದರಿಂದಲೇ ಈಕೆ ಅಧ್ಯಕ್ಷರನ್ನ ಕೊಂದಿರಬಹುದೆಂಬ ಥಿಯರಿಗಳು ಮುಂದೆ ಹುಟ್ಟಿಕೊಂಡವು. ಆದರೆ ಈ ಲೇಡಿ ಮಾತ್ರ ಎಷ್ಟು ಹುಡುಕಿದ್ರೂ ಅಮೆರಿಕನ್ ಎಫ್ ಬಿ ಐಗೂ ಕೂಡ ಸಿಗ್ಲಿಲ್ಲ. ಈ ಮೂಲಕ ಅಧ್ಯಕ್ಷರ ಹತ್ಯೆ ಇಂದಿಗೂ ಸಹ ನಿಗೂಢವಾಗಿಯೇ ಉಳಿದಿದೆ. ಐದನೆಯದ್ದು ಅಮೇಲಿಯಾ ಇಯರ್ ಹಾರ್ಟ್ ಬಗ್ಗೆ. ಈಕೆ ಅಮೆರಿಕದ ಸುಪ್ರಸಿದ್ಧ ಮಹಿಳಾ ಪೈಲಟ್. ಅವತ್ತಿನ ಮಟ್ಟಿಗೆ ಈಕೆ ತಾನೊಬ್ಬಳೇ ಅಟ್ಲಾಂಟಿಕ್ ಮಹಾಸಾಗರದ ಮೇಲೆ ವಿಮಾನವನ್ನ ಯಶಸ್ವಿಯಾಗಿ ಚಲಾಯಿಸಿದ್ದ ಮೊದಲ ಮಹಿಳಾ ಪೈಲಟ್ ಎಂಬ ಕೀರ್ತಿಗೆ ಪಾತ್ರವಾಗಿದ್ದರು. ಈಕೆ ತನ್ನ ಫ್ಲೈಯಿಂಗ್ನ ಅನುಭವದ ಬಗ್ಗೆ the fun of it ಎಂಬ ಪುಸ್ತಕವನ್ನ ಸಹ ಬರೆದಿದ್ದಾರೆ. ಇಂತಹ ಅಮೇಲಿಯಾಗೆ ಇನ್ನಷ್ಟು ಹೊಸ ಸಾಹಸಗಳ ದಾಖಲೆ ಬರೆಯಬೇಕೆಂಬ ಹುಮ್ಮಸ್ಸಿತ್ತು. ಹಾಗಾಗಿ ಆಕೆ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಪೆಸಿಫಿಕ್ ಮಹಾಸಾಗರವನ್ನ ಸಹ ಏಕಾಂಗಿಯಾಗಿ ಪ್ರಯಾಣಿಸಿ ದಾಟಬೇಕೆಂದು ನಿರ್ಧರಿಸುತ್ತಾರೆ. ಜುಲೈ ಎರಡರಂದು ಆಕೆ ತನ್ನ ವಿಮಾನದಲ್ಲಿ ಪೆಸಿಫಿಕ್ ಸಾಗರದ ಮೇಲೆ ಹಾರಾಟ ಶುರು ಮಾಡ್ತಾರೆ. ಆದರೆ ಪ್ರಯಾಣ ಶುರುವಾದ ಬೆನ್ನಲ್ಲೇ ಮುಂದಿನ ಕೆಲ ಗಂಟೆಗಳ ನಂತರ ಆಕೆಯ ಸಹಿತ ಆಕೆಯ ವಿಮಾನವೂ ಸಹ ನಾಪತ್ತೆಯಾಗುತ್ತದೆ. ಎಷ್ಟೇ ಹುಡುಕಿದ್ರೂ ಅಮೇಲಿಯಾ ಹಾಗೂ ಆಕೆಯ ವಿಮಾನ ಏನಾಯಿತು ಎಂದು ಯಾರಿಗೂ ಕೂಡ ತಿಳಿಯಲಿಲ್ಲ. ಆಕೆಯನ್ನ ಶೋಧಿಸಲೆಂದೇ ಹತ್ತಾರು ಇತರೆ ವಿಮಾನ ಹಾಗೂ ಜೆಟ್ಗಳು ಪೆಸಿಫಿಕ್ ಸಾಗರದ ಮೇಲೆಲ್ಲ ಹಾರಾಡಿ ಅದನ್ನ ಹುಡುಕಾಡ್ತಾರೆ. ಆಕೆಯ ಒಂದು ಸಣ್ಣ ಸುಳಿವು ಸಹ ಸಿಗೋದಿಲ್ಲ. ಮುಂದೆ ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರ ಜನವರಿ, ಅಂದ್ರೆ ಈಕೆ ಕಣ್ಮರೆಯಾದ ಕೆಲ ವರ್ಷಗಳ ನಂತರ ಈಕೆಯ ಶವ ಸಿಗುತ್ತದೆ. ಈವರೆಗೂ ಸಹ ಅವತ್ತು ಆಕೆಗೆ ಏನಾಯಿತು, ವಿಮಾನಕ್ಕೆ ಒದಗಿದ ವಿಪತ್ತೇನೆಂಬ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆರನೆಯದ್ದು ಭಾರತ ಮೂಲದ ಸಿಂಧು ಮಹಾನಾಗರಿಕತೆಯ ಬಗ್ಗೆ. ಇದು ವಿಶ್ವದಲ್ಲೇ ಅತ್ಯಂತ ವ್ಯವಸ್ಥಿತ ಹಾಗೂ ಸುಧಾರಿತ ನಾಗರಿಕತೆಗಳಲ್ಲೊಂದು. ಇದರ ಮೊದಲ ಆವಿಷ್ಕಾರ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಬ್ರಿಟನ್ನ ತಜ್ಞರಿಂದ ಜಗತ್ತಿಗೆ ಗೊತ್ತಾಯಿತು. ಇದು ಇಲ್ಲಿಂದ ಐದಾರು ಸಾವಿರ ವರ್ಷಗಳಷ್ಟು ಹಳೆಯ ನಾಗರಿಕತೆ ಎಂದು ತಜ್ಞರು ಪತ್ತೆ ಹಚ್ಚಿದ್ರು. ಇದರ ಎರಡು ನಗರಗಳಾದ ಮೊಹೆಂಜೋದಾರೋ ಹಾಗೂ ಹರಪ್ಪ ತೀವ್ರ ಉತ್ಖನನದ ನಂತರ ಪತ್ತೆಯಾಗಿ ಈ ನಗರಗಳ ಹಲವು ಅವಶೇಷಗಳು ದೊರೆತವು. ಈ ನಾಗರಿಕತೆಯು ಆ ಕಾಲಕ್ಕೆ ಹೆಚ್ಚು ಸುಧಾರಿಸಲ್ಪಟ್ಟಿದ್ದ ಹಾಗೂ ಮುಖ್ಯವಾಗಿ ವಾಣಿಜ್ಯದ ಉದ್ದೇಶದಿಂದ ಇಲ್ಲಿ ತಲೆ ಎತ್ತಿದ್ದ ಸಂಸ್ಕೃತಿ ಎಂದು ವರದಿಗಳು ತಿಳಿಸಿದವು. ಈ ಜನ ಅಂತಸ್ತುಗಳಿದ್ದ ಮಣ್ಣಿನ ಭದ್ರವಾದ ಕಟ್ಟಡಗಳಲ್ಲಿ ವಾಸಿಸ್ತಾ ಇದ್ರು. ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ರು. ಸಂತೆ ಬಾಜಾರ್ ತರಹದ ವ್ಯವಸ್ಥೆಗಳು ಇಲ್ಲಿದ್ದವು. ಸ್ನಾನಕ್ಕೆ ಸಾರ್ವಜನಿಕ ಹಮಾಮ್ನ ವ್ಯವಸ್ಥೆ ಇತ್ತು. ನಗರದ ಒಳಗೆ ರಸ್ತೆ, ಚರಂಡಿಗಳ ವ್ಯವಸ್ಥೆ ಇತ್ತು. ಇವರ ಸ್ವಚ್ಛತೆ ಹಾಗೂ ಶುಚಿತ್ವಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದ ಜನ ಹಾಗೂ ಅಲಂಕಾರದ ವಸ್ತುಗಳು, ಮಣ್ಣಿನ ಶಿಲ್ಪಗಳು ಸಹ ಇಲ್ಲಿ ಕಾಣಸಿಕ್ಕಿವೆ. ಇಲ್ಲಿ ಸಿಕ್ಕ ಅವಶೇಷಗಳಿಂದ ಇಂತಹ ಎಷ್ಟೋ ವಿಷಯಗಳು ಬಯಲಿಗೆ ಬಂದಿವೆ. ಆದರೆ ಈ ನಾಗರಿಕತೆಯ ಬಗ್ಗೆ ಮೊದಲಿನಿಂದ ತಜ್ಞರಲ್ಲಿರುವ ಗೊಂದಲ ಏನೆಂದರೆ, ಇಂತಹ ನಾಗರಿಕತೆ ಇದ್ದಕ್ಕಿದ್ದ ಹಾಗೆ ಯಾಕೆ ಕಣ್ಮರೆಯಾಯಿತು ಎಂದು, ಇವರು ನಾಶವಾಗಲು ಏನು ಕಾರಣ, ಅದಕ್ಕೆ ಒದಗಿದ ಒತ್ತಡಗಳೇನು ಎಂಬ ಪ್ರಶ್ನೆಗಳಿಗೆ ಇಂದಿಗೂ ಸಹ ಖಚಿತ ಉತ್ತರ ಸಿಕ್ಕಿಲ್ಲ. ಕೆಲವು ಥಿಯರಿಗಳ ಪ್ರಕಾರ ತೀವ್ರವಾಗಿ ಬದಲಾದ ನಿಸರ್ಗದ ಹಾಗೂ ವಾತಾವರಣದ ಬದಲಾವಣೆಯಿಂದಾಗಿ ಈ ಜನ ಈ ಸ್ಥಳ ಬಿಟ್ಟು ಬೇರೆ ಕಡೆ ಹೋದರು ಎಂದು, ಆಗ ಇದ್ದ ಸರಸ್ವತಿ ನದಿಯ ಹರಿವ ದಿಕ್ಕೆ ಬದಲಾಗಿದ್ರಿಂದ ಅದನ್ನೇ ಆಶ್ರಯಿಸಿದ್ದ ಈ ಜನಕ್ಕೆ ತೊಂದರೆ ಉಂಟಾಗಿ ಇವರು ಚದುರಿ ಹೋದರು ಎಂದು ಕೆಲವರು ಹೇಳ್ತಾರೆ. ಇನ್ನು ಹಲವರ ಪ್ರಕಾರ ಇವರ ಮೇಲೆ ಯುರೋಪ್ನಿಂದ ವಲಸೆ ಬಂದ ಆರ್ಯರ ಆಕ್ರಮಣ ನಡೆಯಿತು ಎಂಬುದು. ಈ ಆರ್ಯರ ವಲಸೆಯ ಥಿಯರಿ ತುಂಬಾ ಜನಜನಿತವಾದದ್ದು. ಆದರೂ ಸಹ ಸಿಂಧೂ ನಾಗರಿಕತೆಯ ಅಳಿವಿಗೆ ಕಾರಣವೇನೆಂದು ಇಂದಿಗೂ ಕೂಡ ನಿಜವಾಗಿ ಗೊತ್ತಾಗಿಲ್ಲ. ಏಳನೆಯದ್ದು ಈಸ್ಟರ್ ದ್ವೀಪದಲ್ಲಿ ಇರುವ ರೊಂಗೋ ರೊಂಗೋ ಲಿಪಿಯ ಬಗ್ಗೆ. ಜಗತ್ತಿನಲ್ಲಿ ಸಾವಿರಾರು ಭಾಷೆಗಳಿದೆ. ಅದರಲ್ಲಿ ಕೆಲವು ನಾಶವಾಗಿದ್ದರೆ ಕೆಲವು ಮಾತ್ರ ಇನ್ನೂ ಕೂಡ ಬದುಕುಳಿದಿದೆ. ನಾಶವಾದ ಹಲವಾರು ಲಿಪಿಗಳ ಅವಶೇಷ ಇವತ್ತು ಸಿಕ್ಕಿದ್ದರೂ ಅವುಗಳ ಅರ್ಥ ಗೊತ್ತಾಗಿಲ್ಲ. ಅವುಗಳಲ್ಲಿ ರೊಂಗೋ ರೊಂಗೋ ಸಹ ಒಂದು. ಇಂತಹ ಅರ್ಥವಾಗದ ಹಳೆಯ ಲಿಪಿಗಳೆಷ್ಟೋ ಇವೆ. ಇವೆಲ್ಲ ಏನೆಂದು ಗೊತ್ತಾದರೆ ಈ ಜಗತ್ತು ನಮಗಿನ್ನಷ್ಟು ಹೆಚ್ಚು ಹತ್ತಿರವಾಗಬಹುದು. ಇತಿಹಾಸದ ಕಾಲಗರ್ಭದಲ್ಲಿ ಅಡಗಿದ ಅನೇಕ ರಹಸ್ಯ ಸತ್ಯಗಳು ನಮಗೂ ಸಹ ಗೊತ್ತಾಗಬಹುದು. ರೊಂಗೋ ರೊಂಗೋ ಲಿಪಿಯನ್ನ ಮೊದಲ ಬಾರಿಗೆ ಹತ್ತೊಂಬತ್ತನೇ ಶತಮಾನದಲ್ಲಿ ಪತ್ತೆ ಹಚ್ಚಲಾಯಿತು. ಈ ಚಿತ್ರಲಿಪಿ ಏನನ್ನ ಸಾರುತ್ತಿದೆ ಎಂದು ಅವತ್ತಿನಿಂದ ಇವತ್ತಿನವರೆಗೂ ಸಹ ಅಧ್ಯಯನ ನಡೆಯುತ್ತಲೇ ಇದೆ. ಸಾವಿರದ ಎಂಟುನೂರ ಅರವತ್ತರವರೆಗೂ ಇಲ್ಲಿದ್ದ ಜನ ಇದನ್ನ ಬಳಸ್ತಾ ಇದ್ರು. ಆದರೆ ಇವತ್ತು ಆ ಜನ ಯಾರೂ ಸಹ ಉಳಿದಿಲ್ಲ. ಈ ಲಿಪಿಯ ಬಗ್ಗೆ ಇರುವ ಅಸಲಿ ವಿಚಿತ್ರವೇನೆಂದರೆ ಇದರ ಒಂದು ಸಾಲು ನಮ್ಮ ಸಿಂಧೂ ನಾಗರಿಕತೆಯ ಅವಶೇಷಗಳಲ್ಲೂ ಸಹ ಪತ್ತೆಯಾಗಿದೆ. ಎರಡೂ ಸಹ ಹೆಚ್ಚು ಕಡಿಮೆ ಒಂದೇ ತರಹವೇ ಇದೆ. ಸಿಂಧು ಲಿಪಿಗೂ ಸಾವಿರಾರು ಮೈಲು ದೂರದಲ್ಲಿ ಪೆಸಿಫಿಕ್ ಸಾಗರ ಕಂಟಿಕೊಂಡಿರುವ ಈಸ್ಟರ್ ದ್ವೀಪದ ರೊಂಗೋ ರೊಂಗೋ ಲಿಪಿಗೂ ಏನ್ ಸಂಬಂಧ? ಇವೆರಡು ಒಂದೇ ರೀತಿ ಇರಲು ಹೇಗ್ ಸಾಧ್ಯ? ಈ ಲಿಪಿ ಮೊದಲು ನಮ್ಮಲ್ಲಿ ಹುಟ್ಟಿ ನಂತರ ಅಲ್ಲಿಗೆ ಹೋಯಿತೆ, ಅಥವಾ ಅಲ್ಲಿಂದ ಇಲ್ಲಿಗೆ ಬಂತೆ, ಅಥವಾ ಇಲ್ಲಿದ್ದವರು ಅಲ್ಲಿಗೆ ಹೋದಾಗ ಇದನ್ನ ಬರೆದಿದ್ದರೆ ಎಂಬ ಅನುಮಾನಗಳಿಗೂ ಕೂಡ ಇವತ್ತಿಗೂ ಖಚಿತ ಉತ್ತರ ಸಿಕ್ಕಿಲ್ಲ.
ಎಂಟನೆಯದ್ದು ಸ್ಟೋನ್ ಹೆಂಜ್. ಇಂಗ್ಲೆಂಡ್ ಹಾಗೂ ಸ್ಕಾಟ್ಲೆಂಡ್ನ ನಡುವಿನ ಬಯಲಿನಲ್ಲಿ ಇರುವ ಈ ರಚನೆ ಇತಿಹಾಸಕಾರರನ್ನ ಶತಮಾನಗಳ ಕಾಲ ತಲೆ ಕೆಡಿಸಿತ್ತು. ಇದು ಇಲ್ಲಿಂದ ಆರು ಸಾವಿರ ವರ್ಷಗಳಷ್ಟು ಹಿಂದೆ ರಚನೆಯಾಗಿರಬಹುದೆಂದು ಇದರ ಕಾರ್ಬನ್ ಡೇಟಿಂಗ್ ವಿಧಾನದ ಸ್ಟಡಿಗಳು ತಿಳಿಸಿವೆ. ಆದರೆ ಈವರೆಗೂ ಇದನ್ನು ರಚಿಸಿದ್ದು ಯಾರು, ಯಾಕೆ ರಚಿಸಿದರು, ಈ ಕೆಲಸ ಅರ್ಧಕ್ಕೆ ಯಾಕೆ ನಿಂತಿತು ಎಂದು ಗೊತ್ತಾಗಿಲ್ಲ. ಈ ಸ್ಮಾರಕದ ರಚನೆಗೆ ಭಾರೀ ಗಾತ್ರದ ಕಲ್ಲುಗಳನ್ನು ಬಳಸಿರೋದು ಸ್ಪಷ್ಟ. ಹಾಗಾಗಿ ಇದನ್ನ ಕಟ್ಟಲು ತುಂಬಾ ಸಮಯ ಹಿಡಿದಿರಬಹುದೆಂದು ಅಂದಾಜಿಸಿದ್ದಾರೆ. ಇದು ಆಗಿನ ಕಾಲದ ಒಂದು ಸ್ಪೇಸ್ ರಿಸರ್ಚ್ ಕೇಂದ್ರವಾಗಿದ್ದಿರಬಹುದೆಂದು ಅಥವಾ ಅಂತಹ ಒಂದು ಸ್ಪೇಸ್ ಯೂನಿಟ್ ರಚಿಸಲು ಇವುಗಳನ್ನು ಇಲ್ಲಿ ಜೋಡಿಸಿರಬಹುದೆಂದು ತಜ್ಞರು ಹೇಳ್ತಾರೆ. ಆದರೆ ಈ ಸ್ಮಾರಕದ ಹಿಂದಿನ ಉದ್ದೇಶ ಹಾಗೂ ಇದನ್ನು ರಚಿಸಿದ ಜನ ಯಾರೆಂಬ ಸಂಗತಿಗಳು ಇಂದಿಗೂ ಸಹ ನಿಗೂಢ. ಒಂಬತ್ತನೆಯದ್ದು ಶೆಫರ್ಡ್ ಮ್ಯಾನ್ಯುಮೆಂಟ್ ಬಗ್ಗೆ ಹೇಳಬಹುದು. ಇದು ಲಂಡನ್ನಲ್ಲಿದೆ. ಇದನ್ನ ಸಾವಿರದ ಏಳುನೂರ ಅರವತ್ತ ಮೂರರ ಸಮಯದಲ್ಲಿ ರಚಿಸಲಾಗಿದೆ. ಇದರ ಮೇಲೆ ನಿಕೋಲಸ್ ಎಂಬ ಚಿತ್ರಕಾರನ the ಆರ್ಕಡಿಯನ್ ಶೆಫರ್ಡ್ ಎಂಬ ಪೇಂಟಿಂಗ್ನ ಕೆತ್ತನೆ ರಚಿಸಿದ್ದಾರೆ. ಹಾಗೂ ಇದರ ಕೆಳಗೆ ಒಂದು ಕೋಡ್ ಇದೆ. ಇದನ್ನ ಈವರೆಗೂ ಯಾರೂ ಸಹ ಕ್ರ್ಯಾಕ್ ಮಾಡಲು ಸಾಧ್ಯವಾಗಿಲ್ಲ. ಇದನ್ನ ಚಾರ್ಲ್ಸ್ ಡಾರ್ವಿನ್ ಸಹ ಡಿಕೋಡ್ ಮಾಡಲು ಸೋತರೆಂದು ಹೇಳಲಾಗ್ತಿದೆ. ಇದರ ಅರ್ಥ ಏನು, ಇದು ಏನು ಹೇಳುತ್ತದೆ ಎಂದು ಯಾವುದೇ ವಿದ್ವಾಂಸನಿಗೂ ಗೊತ್ತಿಲ್ಲ. ಇದನ್ನ ಭೇದಿಸಿದರೆ ಇದು ರಹಸ್ಯ ನಿಧಿಯೊಂದರ ಕಡೆ ಸುಳಿವು ನೀಡುತ್ತೆಂದು ಹೇಳ್ತಾರೆ. ಹತ್ತನೇ ಹಾಗೂ ಕೊನೆಯದಾಗಿ ನಾವಿಲ್ಲಿ ಹೇಳಬಹುದಾದದ್ದು ಪೆರುವಿನ ಬಳಿ ಇರುವ ನಿಗೂಢ ನಾಸ್ಕಾ ಗೆರೆಗಳ ಬಗ್ಗೆ. ಇವು ಲೀಮಾ ಪರ್ವತದ ಶ್ರೇಣಿಗಳ ಮೇಲಿವೆ. ಇವುಗಳನ್ನು ಅಂತರಿಕ್ಷದಿಂದ ನೋಡಿದ್ರೆ ಈ ಗೆರೆಗಳು ನಿಶ್ಚಿತ ಅರ್ಥ ಕೊಡುತ್ತವೆ. ಕೋತಿ, ಪಕ್ಷಿ, ಬೆಕ್ಕು ಮುಂತಾದ ರೀತಿ ಕಾಣುವ ಈ ಬೃಹದಾಕಾರದ ಚಿತ್ರಗಳನ್ನ ನಾಸ್ಕಾ ಗೆರೆಗಳೆಂದು ಕರೆಯುತ್ತಾರೆ. ಇವು ಇಲ್ಲಿಂದ ಕನಿಷ್ಠ ಎರಡು ಸಾವಿರ ವರ್ಷಗಳ ಹಿಂದೆ ರಚನೆಯಾಗಿರಬಹುದು ಅನ್ನೋದು ತಜ್ಞರ ಮಾತು. ಇವು ನೆಲದ ಮೇಲೆ ನಿಂತು ನೋಡಿದ್ರೆ ಏನೆಂದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಹಲವಾರು ಮೀಟರ್ಗಳ ಎತ್ತರ ಹೋಗಿ ನೋಡಿದಾಗ ಇವು ಅರ್ಥವಾಗುತ್ತವೆ. ಸಾವಿರಾರು ವರ್ಷಗಳ ಹಿಂದೆ ಯಾವ ಯಂತ್ರದ ಸಹಾಯದಿಂದ ಇವುಗಳನ್ನ ನಿರ್ದಿಷ್ಟ ಕೋನದಲ್ಲಿ ರಚಿಸಿದರೆಂದು ಗೊತ್ತಿಲ್ಲ. ಇವುಗಳನ್ನ ಮಾನವರು ರಚಿಸಿಲ್ಲ, ಇವು ಏಲಿಯನ್ಗಳ ಸೃಷ್ಟಿ ಎಂದು ಹೇಳಲಾಗುತ್ತದೆ. ಈ ನಿರ್ಜನ ಸ್ಥಳದಲ್ಲಿರುವ ಇವುಗಳ ಹಿಂದಿರುವ ಅಸಲಿ ಸತ್ಯದ ಬಗ್ಗೆ ಇವತ್ತಿಗೂ ಸಹ ಯಾರಿಗೂ ಗೊತ್ತಿಲ್ಲ. ವಿಶ್ವದಲ್ಲಿ ಇಂತಹ ಅಥವಾ ಇದಕ್ಕೂ ಮಿಗಿಲಾದ ಹಲವಾರು ನಿಗೂಢತೆಗಳಿದೆ. ಇವೆಲ್ಲ ಆಧುನಿಕ ವಿಜ್ಞಾನಕ್ಕೂ ಸಹ ಸವಾಲಾಗಿ ನಿಂತ ಸಂಗತಿಗಳು. ಇವುಗಳ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ ಹಾಗೂ ಇಂತಹ ಇತರೆ ನಿಗೂಢ ಸಂಗತಿಗಳ ಬಗ್ಗೆ ನಿಮಗೆ ಗೊತ್ತಿದ್ದಲ್ಲಿ ಕಾಮೆಂಟ್ ಮೂಲಕ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.